ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಫ್ರೆಂಡ್ಸ್, ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್. ಫ್ರೆಂಡ್ಸ್, ನಾವು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ರಲ್ಲ, ಅವರು ಇರುಮುಡಿ ಕಟ್ಕೊಂಡು ಅಯ್ಯಪ್ಪ ಸ್ವಾಮಿಗೆ ಹೊರಟಿದ್ರು. ನಾವು ಅಲ್ಲಿಗೆ ಹೋಗಿದ್ದೀವಿ. ನಮ್ಮ ಮನೆಯವ್ರ ಕೊಲೀಗ್ಸ್ ಎಲ್ಲ ಹಾಕಿದ್ರು ಮಾಲೆನ, ಹಂಗಾಗಿ ನಾವು ಅಲ್ಲಿಗೆ ನಾವು ತುಪ್ಪದ ಕಾಯಿ ತುಂಬ್ಸೋಕ್ಕೆ ಅಂತ ಹೋಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು, ಇಲ್ಲಿ ತುಪ್ಪದ ಕಾಯಿ ತುಂಬಿಸ್ತಾ ಇದ್ದಾರೆ. ಫ್ರೆಂಡ್ಸ್, ಮಣಿಕಂಠನ ಮಹಿಮೆ ಅಪಾರ ಅಂತಾರೆ ಫ್ರೆಂಡ್ಸ್. ಬನ್ನಿ ನೋಡೋಣ ಮಣಿಕಂಠನ ಒಂದು ವಿಡಿಯೋನ. ಇವಾಗ ದೀಪು ಅವರು ಕೂಡ ತುಪ್ಪದ ಕಾಯಿ ತುಂಬಿಸ್ತಾ ಇದ್ದಾರೆ. ಅವ್ರ ಮನೆಯವರು ಅಯ್ಯಪ್ಪ ಸ್ವಾಮಿಗೆ ಹೊರಟಿದ್ರು, ಅವರು ತುಂಬಿಸ್ತಾ ಇದ್ದಾರೆ. ತುಪ್ಪದ ಕಾಯಿ ತುಂಬಿಸೋದು ಒಂದು ನೋಡೋದಕ್ಕೆ ಒಂದು ಖುಷಿ ಆಗ್ತಾ ಇರುತ್ತೆ. ಯಾಕಂದರೆ ಎಷ್ಟು ಚೆನ್ನಾಗಿ ತುಂಬ್ತಾ ಇರ್ತಾರೆ ಗುರುಸ್ವಾಮಿಗಳು ಅಂತಂದರೆ ಅದು ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ಗುರುಸ್ವಾಮಿಗಳು ಮತ್ತು ಎಲ್ಲ ಎಷ್ಟು ನೀಟಾಗಿ ಅವರು ಒಂದು ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ ಅಂದರೆ ಅದನ್ನ ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಮಾಡ್ಕೊಂಡಿರ್ತಾರೆ. ಇವಾಗ ಕಲ್ಪನಾ ಅಂತ ನನ್ನ ಫ್ರೆಂಡು, ಅವರು ಕೂಡ ತುಪ್ಪದ ಕಾಯಿ ತುಂಬಿಸ್ತಾ ಇದ್ದಾರೆ. ಅವರು ಮನೆಯವರು ಮಾಲೆ ಹಾಕ್ಸಿದ್ರು, ಅವರಿಗೂ ತುಪ್ಪದ ಕಾಯಿ ತುಂಬಿಸಿದ್ರು ಮತ್ತು ಇವ್ರಿಗೂ ತುಪ್ಪದ ಕಾಯಿ ತುಂಬಿಸಿದ್ದಾರೆ. ಯಾರು ಯಾರಿಗೆ ಬೇಕಾದ್ರೂ ತುಪ್ಪದ ಕಾಯಿ ತುಂಬಿಸ್ಬಹುದು. ನೋಡಿ ಎಷ್ಟು ಚೆನ್ನಾಗಿ ತುಪ್ಪದ ಕಾಯಿ ತುಂಬ್ತಾ ಇದ್ದಾರೆ. ಗುರುಸ್ವಾಮಿಗಳು ಎಲ್ಲರಿಗೂ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಅವರು ಕೂಡ ಎಷ್ಟು ಅಚ್ಚುಕಟ್ಟಾಗಿ ತುಪ್ಪದ ಕಾಯಿ ತುಂಬ್ತಾ ಇದ್ದಾರೆ. ನೋಡೋದಕ್ಕೆ ಒಂದು ಖುಷಿ ಅನ್ನಿಸ್ತಿರುತ್ತೆ ಇಂಥ ಸಂದರ್ಭಗಳಲ್ಲೆಲ್ಲ. ಫ್ರೆಂಡ್ಸ್, ನಾವು ದೈವ ಅಂತ ಏನಂತೀವಿ, ನಮ್ಮ ದೈವ ಭಕ್ತಿ ಅಲ್ಲಿ ಆ ಟೈಮಲ್ಲಿ ಬರುತ್ತೆ. ಆ ದೈವಭಕ್ತಿ ಅನ್ನೋದು ಅಷ್ಟು ಚೆನ್ನಾಗಿರುತ್ತೆ. ಅಲ್ಲಿ ಆ ವಾತಾವರಣ ಅಷ್ಟು ಸುಂದರವಾಗಿ ವಾತಾವರಣ ರೂಪುಗೊಂಡಿರುತ್ತೆ. ನೋಡಿ, ಎಲ್ಲರೂ ಅವ್ರವ್ರ ಸಂಬಂಧಿಕರು ಎಲ್ಲರೂ ತುಪ್ಪದ ಕಾಯಿ ತುಂಬಿಸ್ತಾ ಇದ್ದಾರೆ. ಅವ್ರವ್ರ ಸಂಬಂಧಿಕರು ಅವ್ರವ್ರಿಗೆ ಮತ್ತು ಫ್ರೆಂಡ್ಸು ಎಲ್ಲರೂ ಕೂಡ ತುಪ್ಪದ ಕಾಯಿ ತುಂಬಿಸ್ತಾ ಇರ್ತಾರೆ. ಮತ್ತು ಈಗ ನಾವು ಕೂಡ ಹಾಗೇ ನಮ್ಮ ಮನೆಯವರು ಹೋಗೋಕ್ಕಾಗಲಿಲ್ಲ ಈ ವರ್ಷ. ನಮ್ಮ ಮನೆಯವರು 3 ವರ್ಷದಿಂದ ಹೋಗಿಲ್ಲ. ಹಾಗಾಗಿ ನಾವು ಕೂಡ ನಮ್ಮ ಹೆಸರಲ್ಲಿ ತುಪ್ಪದ ಕಾಯಿ ತುಂಬಿಸ್ತಾ ಇದ್ದೀವಿ. ನನ್ನ ಮಗಳು ಸ್ಕೂಲಿಗೆ, ನಮ್ಮ ಮನೆಯವರು ಬೇಗ ಮುಗಿಯುತ್ತೆ ಎಲ್ಲ ಫಂಕ್ಷನ್ನು, ಪೂಜೆ ಎಲ್ಲ ಬೇಗ ಮುಗಿಯುತ್ತೆ. ಮುಗ್ದಿದ ತಕ್ಷಣ ಅವ್ರನ್ನ ಸ್ಕೂಲಿಗೆ ಬಿಟ್ಟು ಬರ್ಬೋದು ಅಂತ ಯೂನಿಫಾರ್ಮ್ ಹಾಕ್ಕೊಂಡೆ ಕರ್ಕೊಂಡು ಬಂದ್ವಿ. ಆದರೆ ನಾವು ಬಂದಿದ್ದ ಟೈಮಿಗೂ ಅಲ್ಲಿ ಪೂಜೆ ಆಗಿದ್ದಕ್ಕೂ ಲೇಟ್ ಆಯಿತು. ಪಾಪ ಅವಳು ಫುಲ್ಲು ಪೂಜೆ ಮುಗಿಯೋವರೆಗೂ ಯೂನಿಫಾರ್ಮಲ್ಲೇ ಇದ್ಲು. ಯಾಕೆಂದರೆ ಪೂಜೆ ಮುಗ್ದಿದ್ದು ಲೇಟ್ ಆಯಿತು, ಹಂಗಾಗಿ ಸ್ವಲ್ಪ ಅವಳು ಅದೇ ಡ್ರೆಸ್ಸಲ್ಲಿದ್ಲು. ನಾವು ತುಪ್ಪದ ಕಾಯಿ ಎಲ್ಲ ತುಂಬಿಸೋದು.
ಆ ತುಪ್ಪದ ಕಾಯಿ ತುಂಬಿಸ್ತಿರ್ಬೇಕಾದ್ರೆ ನಮಗೆ ಅದು ಏನು ಅಂತ ಗೊತ್ತಾಗಲ್ಲ. ಅಷ್ಟು ಒಂದು ಒಂದು ಒಳ್ಳೆ ರೀತಿಯ ದೇವ್ರನ್ನ ನಾವು ಅಷ್ಟು ನೀಟಾಗಿ ನಾವು ನೆನಪು ಮಾಡ್ಕೊಳ್ತೀವಿ. ಯಾಕಂದರೆ ಹೆಣ್ಮಕ್ಳು ನಾವುಗಳೆಲ್ಲ ಅಲ್ಲಿ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಕ್ಕಂತೂ ಆಗಲ್ಲ ಅಲ್ವಾ ಫ್ರೆಂಡ್ಸ್. ಹಾಗಾಗಿ ನಾವು ಇಲ್ಲಿಂದನೇ ಆ ಭಗವಂತನಿಗೆ ನಮ್ಮ ಎಲ್ಲ ಕೋರಿಕೆಗಳನ್ನ ನಾವು ಈ ತುಪ್ಪದ ಕಾಯಿ ಮುಖಾಂತರ ನಾವು ಆ ಭಗವಂತನಿಗೆ ಸಲ್ಲಿಸಿರ್ತೀವಿ ಸ್ನೇಹಿತರೆ. ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಕೂತಿದ್ದೀವಿ. ಎಲ್ಲರೂ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಸೇರಿರ್ತೀವಲ್ಲ, ಆವಾಗ ಮಾತುಕತೆಗಳೇ ಜೋರಾಗಿರ್ತವೆ. ಹಾಗಾಗಿ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಮಾತಾಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು. ನನ್ನ ಮಗನಿಗೆ ಸ್ಕೂಲಿತ್ತು, ಹಂಗಾಗಿ ಅವನನ್ನು ಕರ್ಕೊಂಡು ಬರಲಿಲ್ಲ. ಫ್ರೆಂಡ್ಸ್, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರೋರು ಎಷ್ಟು ಕಟ್ಟುನಿಟ್ಟಿನ ವ್ರತ ಮಾಡ್ತಾರೆ ಗೊತ್ತಾ ಫ್ರೆಂಡ್ಸ್? ಎಲ್ಲರೂ 4 ಗಂಟೆಗೆ ಎದ್ದು ತಣ್ಣೀರು ಸ್ನಾನ ಮಾಡ್ತಾರೆ ಫ್ರೆಂಡ್ಸ್. ಗಂಟೆಗೆ ಎದ್ದು ತಣ್ಣೀರಲ್ಲಿ ಸ್ನಾನ ಮಾಡ್ತಾರೆ. ಆಮೇಲೆ ಅವರೇ ಅಡುಗೆ ಎಲ್ಲ ರೆಡಿ ಮಾಡಿಕೊಂಡು ಊಟ ಮಾಡ್ತಾರೆ. ಬಟ್ಟೆಗಳನ್ನೂ ಸಹ ಅವರೇ ತೊಳ್ಕೊಳ್ತಾರೆ. ಎಲ್ಲದನ್ನು ಅವರೇ ಅಷ್ಟು ಅಚ್ಚುಕಟ್ಟಾಗಿ ಎಲ್ಲ ಮಾಡಿಕೊಂಡು ಒಂದು ದೇವರಿಗೆ ವ್ರತ ಮಾಡ್ತಾರಲ್ಲ, ಅದು ಎಷ್ಟು ತುಂಬಾ ಹೇಳೋಕ್ಕೆ ಅಸಾಧ್ಯ, ಅಷ್ಟು ಖುಷಿಯಾಗುತ್ತೆ. ಮತ್ತು ಅಷ್ಟೇ ಅಚ್ಚುಕಟ್ಟಾಗಿ ವ್ರತನ ಅವರು ಮುಗಿಸ್ತಾರೆ. ಆ ಭಗವಂತನ ಸನ್ನಿಧಾನಕ್ಕೂ ಅಷ್ಟೇ ಅಚ್ಚುಕಟ್ಟಾಗಿ ಹೋಗಿ ಬರ್ತಾರೆ. ಇಲ್ಲಿ ಭಟ್ರು ಅಡುಗೆ ಎಲ್ಲ ಮಾಡ್ತಾ ಇದ್ದಾರೆ. ಊಟಕ್ಕೆಲ್ಲ ವ್ಯವಸ್ಥೆ ಆಗಿದೆ ನೋಡಿ, ಎಷ್ಟು ನೀಟಾಗಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಹಿಡ್ಮುಡಿ ಎಲ್ಲ ಕಟ್ಟಿ ರೆಡಿ ಆಗಿದ್ದಾರೆ. ಮಂಡಲ ಅಂತ ಎಲ್ಲ ವ್ರತ ಮಾಡ್ತಾರೆ. ಆ ಮಂಡಲ ಅಷ್ಟು ದಿನ ಕೂಡ ಅವರು ತಣ್ಣೀರಲ್ಲೇ ಸ್ನಾನ ಮಾಡ್ತಾರೆ. ಬೆಳಗ್ಗೆ ಸಂಜೆ 2 ಟೈಮೂ ಕೂಡ ದೇವರಿಗೆ ಪೂಜೆನ ಮಾಡ್ತಾರೆ, ಭಜನೆ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಪೂಜೆ ಮತ್ತು ಭಜನೆಗಳನ್ನ ಮಾಡ್ತಾರೆ ಅವರು. ಕೇಳೋದಕ್ಕೇ ಆ ಭಜನೆಗಳನ್ನ ಕೇಳ್ತಾ ಇದ್ದರೆ ನಮಗೇನೆ ಕೂಡ ನಾವು ಕೂಡ ಭಜನೆ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ ಅಷ್ಟು.
ಈ ಚಳಿಗಾಲದಲ್ಲಿ ಎಲ್ಲರೂ ಬೇಗ ಬೇಗ ಎದ್ಬಿಟ್ಟು ಪೂಜೆ ಮಾಡ್ತಾರಲ್ಲ, ಅದು ತುಂಬಾ ಗ್ರೇಟು. ಮತ್ತು ಈ ಟೈಮಲ್ಲಿ ಧನುರ್ಮಾಸದ ಪೂಜೆ ಕೂಡ ಸ್ಟಾರ್ಟ್ ಆಗಿರುತ್ತೆ. ಎಲ್ಲರೂ ಧನುರ್ಮಾಸದ ಪೂಜೆ ಮಾಡ್ತಾ ಇರ್ತಾರೆ. ಆವಾಗ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಒಂದು ಪೂಜೆಗೆ ಅಂತಲೇ ಒಂದು ಟೈಮು ಈ ತಿಂಗಳು. ಹಾಗಾಗಿ ಎಲ್ಲರೂ ಎಲ್ಲ ಪೂಜೆಗಳನ್ನು ಮಾಡ್ತಾ ಇರ್ತಾರೆ. ವ್ರತಗಳನ್ನ ಈ ಟೈಮಲ್ಲೇ, ಈ ತಿಂಗಳಲ್ಲೇ ತುಂಬ ಜನ ವ್ರತಗಳನ್ನ ಮಾಡೋದು. ಧನುರ್ಮಾಸದ ಪೂಜೆ ಆಗಿರ್ಬೋದು, ಅಯ್ಯಪ್ಪ ಸ್ವಾಮಿ ವ್ರತ ಆಗಿರ್ಬೋದು, ಎಲ್ಲ ರೀತಿಯೂ ಈ ಟೈಮಲ್ಲಿ ವ್ರತಗಳನ್ನೆಲ್ಲ ಈ ಟೈಮಲ್ಲೇ ಮಾಡ್ತಾರೆ. ಎಲ್ಲರೂ ಇಡುಮುಡಿ ಕಟ್ತಾ ಇದ್ದಾರೆ, ತುಪ್ಪದ ಕಾಯಿ ತುಂಬಿಸ್ತಾ ಇದ್ದಾರೆ. ಈ ಟೈಮ್ಗಳಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ಬೆಳಗ್ಗೆನೇ ಪೂಜೆ ನಡೀತಾ ಇರುತ್ತೆ. ಎಲ್ಲರೂ ಧನುರ್ಮಾಸದ ಪೂಜೆ ಮಾಡ್ತಾ ಇರ್ತಾರೆ. ನಾವು ಮಾಡ್ತೀವಿ ಧನುರ್ಮಾಸದ ಪೂಜೆನ. ತುಂಬ ಚೆನ್ನಾಗಿರುತ್ತೆ ನೋಡಿ. ದೇವರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅಯ್ಯಪ್ಪ ಸ್ವಾಮಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮತ್ತು ತುಪ್ಪದ ಕಾಯಿ ತುಂಬಿಸ್ತಾ ಇದ್ದಾರೆ. ಇಡುಮುಡಿ ಕಟ್ಟಿ ಎಲ್ಲ ಇಟ್ಟಿದ್ದಾರೆ ನೋಡಿ. ಇಲ್ಲಿ ಎಷ್ಟೊಂದು ಜನ, ಎಷ್ಟು ಸ್ವಾಮಿಗಳು ಇಡುಮುಡಿ ಕಟ್ಸಿಟ್ಟಿದ್ದಾರೆ ನೋಡಿ. ಇವಾಗ ಎಲ್ಲ ಸ್ವಾಮಿಗಳು ಇಡಿಮುಡಿನ ಹೊತ್ಕೊಂಡು ಇವಾಗ ದೇವ್ರ ಹತ್ರ ಒಂದು ಪ್ರದಕ್ಷಿಣೆ ಹಾಕ್ತಾ ಇದ್ದಾರೆ. ಪ್ರದಕ್ಷಿಣೆ ಹಾಕೋಕ್ಕೆ ರೆಡಿ ಆಗ್ತಾ ಇದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ನೋಡೋದಕ್ಕೆ ಒಂದು ಖುಷಿ ಆಗ್ತಾ ಇರುತ್ತೆ. ನಮ್ಗಳಿಗೇನೆ ಪಾಸಿಟಿವ್ ಎನರ್ಜಿ ಬರ್ತಾ ಇರುತ್ತೆ. ಎಷ್ಟು ಎಷ್ಟು ಚಂದ ಅಂದರೆ ಅಷ್ಟು ಖುಷಿ ಕೊಡ್ತಾ ಇರುತ್ತೆ. ಮಕ್ಳುಗಳಿಗೂ ಏನೋ ಒಂಥರ ಖುಷಿ. ಅವರವರ ಅಪ್ಪದಿರು ಸ್ವಾಮಿಗಳಾಗಿರ್ತಾರಲ್ಲ, ಆವಾಗ ಆ ಮಕ್ಕಳಿಗೂ ಏನೋ ಒಂದು ಖುಷಿ ಆಗ್ತಾ ಇರುತ್ತೆ. ಅಪ್ಪ ಸ್ವಾಮಿ ನಮ್ಮನ್ನು ಕರ್ಕೊಂಡೋಗಿ ಕರ್ಕೊಂಡೋಗಿ ದೇವಸ್ಥಾನಕ್ಕೆ ಅಂತ ಹೇಳ್ತಾ ಹಿಂದೆ ಮುಂದೆ ಸುತ್ತಾ ಇರ್ತವೆ ನೋಡಿ. ಇವಾಗ ಎಲ್ಲರೂ ಇಡಿಮುಡಿ ಹೊತ್ಕೊಂಡು ರೆಡಿಯಾಗಿದ್ದಾರೆ ಸ್ವಾಮಿಗೆ ಪ್ರದಕ್ಷಿಣೆ ಮಾಡೋಕ್ಕೆ. ಅಯ್ಯಪ್ಪ ದೇವರ ಹಾಡುಗಳನ್ನ ಕೇಳ್ತಾ ಇದ್ದರೆ ನಮಗೂ ಕೂಡ ಆಡಬೇಕು ಅಂತ ಅನ್ನಿಸ್ತಾ ಇರುತ್ತೆ ನೋಡಿ. ಇವಾಗ ಎಲ್ಲ ಇಡಿಮುಡಿನ ಹೊತ್ಕೊಂಡು ಬಸ್ಸಿಗೆ ಇಡೋಕ್ಕೆ ಹೋಗ್ತಾ ಇದ್ದಾರೆ. ಎಲ್ಲರೂ ಕೂಡ ಸಾಲಾಗಿ ಇಡುಮುಡಿ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ವ ಸ್ನೇಹಿತರೆ ನೋಡಿ. ಆ ದೇವ್ರು ನೋಡೋಕ್ಕೆ ಅಷ್ಟು ಚಂದ ನೋಡಿ ಎಲ್ರೂ. ಇವಾಗ ಎಲ್ಲರೂ ಒಬ್ಬೊಬ್ಬರಾಗಿ ಬಸ್ಸಿಗೆ ಇಡುಮುಡಿ ಇಡೋಕ್ಕೆ ಹೋಗ್ತಾ ಇದ್ದಾರೆ. ಹಾಗೆಯೇ ತೆಂಗಿನಕಾಯಿನ ಬಾಗಿಲಿಗೆ ಹೊಡಿತಾ ಇದ್ದಾರೆ, ಹೊಸ್ಲಿಗೆ ಅಂತ ಏನಂತೀವಿ, ದೇವ್ರ ಸನ್ನಿಧಾನ ಇದು ಪಾಂಡುರಂಗ ಸ್ವಾಮಿ ದೇವಸ್ಥಾನ ಇದೆ. ಆ ಸ್ವಾಮಿಗೆ ತೆಂಗಿನಕಾಯಿ ಹೊಡಿತಾ ಇದ್ದಾರೆ ನೋಡಿ. ಇವಾಗ ಬಸ್ಸಿಗೆ ಪೂಜೆ ಮಾಡಿಬಿಟ್ಟು ಎಲ್ಲರೂ ಇಡುಮುಡಿ ಇಡ್ತಾರೆ. ಯಾಕಂದರೆ ಫಸ್ಟು ನಾವು ಯಾವುದಕ್ಕೆ ಆಗಲಿ ವಾಹನಗಳಿಗೆ ಫಸ್ಟು ನಾವು ಪೂಜೆ ಮಾಡೇ ಹತ್ಬೇಕಲ್ವ. ನೋಡಿ, ಇದು ನಮ್ಗೆ ಅವ್ರನ್ನ ಕರ್ಕೊಂಡೋಗೋ ಸಾರಥಿ ಅಲ್ವಾ, ಹಂಗಾಗಿ ಅದಕ್ಕೆ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ.
ಇಡುಮುಡಿ ಎಲ್ಲ ಬಸ್ಸಿಗೆ ಇಟ್ಬಿಟ್ಟು ಬಂದು ಭಕ್ತಾದಿಗಳಿಗೆ ಪ್ರಸಾದ ಬಡಿಸ್ತಾ ಇದ್ದಾರೆ. ನೋಡಿ, ಬಾಳೆದೆಲೆ ಊಟ. ಊಟ ಅಂತಂದರೆ ಅವಲಕ್ಕಿ ಮತ್ತು ಪಂಚಾಮೃತ. ಸ್ನೇಹಿತರೆ, ಪಂಚಾಮೃತ, ಅವಲಕ್ಕಿ ಮತ್ತು ಕೇಸರಿ ಬಾತು, ವಾಂಗಿಬಾತು ಎಷ್ಟಾದರೂ ತಿನ್ಬೋದು. ಅಷ್ಟು ಇಷ್ಟು ಅಂತ ಇಲ್ಲ, ಹೊಟ್ಟೆ ತುಂಬ ಎಲ್ಲರೂ ಎಷ್ಟು ಬೇಕಾದರೂ ತಿನ್ಬೋದು. ಪಂಚಾಮೃತ ಅವಲಕ್ಕಿ ಅಂತೂ ತುಂಬ ಚೆನ್ನಾಗಿತ್ತು. ಅದು ತಿಂತಿದ್ರೆ ಇನ್ನೂ ತಿನ್ನಬೇಕು ಅನ್ನಿಸ್ತಾ ಇತ್ತು. ಮತ್ತು ಕೇಸರಿ ಬಾತು ಅಷ್ಟೇ, ವಾಂಗಿಬಾತು ಅಷ್ಟೇ, ತುಂಬ ಚೆನ್ನಾಗಿತ್ತು. ನಾವು ಮನೆಗಳಲ್ಲಿ ಮಾಡಿದ್ರೆ ಈ ರೀತಿ ಟೇಸ್ಟೇ ಬರಲ್ಲ. ಅದು ಹೆಂಗಿಷ್ಟು ಚೆನ್ನಾಗಿ ಟೇಸ್ಟ್ ಇರುತ್ತೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿತ್ತು. ಮಕ್ಕಳೆಲ್ಲ ಎರಡೆರಡು ಸತಿ ಅವಲಕ್ಕಿ ಪಂಚಾಮೃತ ಹಾಕಿಸ್ಕೊಂಡು ತಿಂತಿದ್ರು. ನೋಡಿ, ಎಲ್ಲ ಮುಗಿಸ್ಕೊಂಡು ಈಗ ನಾವು ನಮ್ಮದೆಲ್ಲ ಊಟ ಆಗಿ ಒಂದು ಒಂದು ಅಂತಿ ಊಟ ಆಗಿ ಎಲ್ಲರೂ ಬಂದು ಕುತ್ಕೊಂಡು ಮಾತಾಡ್ತಾ ಕೂತಿದ್ದೀವಿ ಎಲ್ಲರೂ, ಎಲ್ಲ ಫ್ರೆಂಡ್ಸ್ಗಳು ಒಟ್ಟಿಗೆ ಕೂತ್ಕೊಂಡು. ಮತ್ತು ಇನ್ನೊಂದು ಅಂತಿ ಊಟಕ್ಕೆ ಕೂತಿದ್ದಾರೆ, ಊಟ ಮಾಡ್ತಾ ಇದ್ದಾರೆ. ನಾವೆಲ್ಲ ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ನೋಡಿ, ಎಲ್ಲರೂ ಊಟ ಮಾಡ್ತಿದ್ದಾರೆ ಇನ್ನೊಂದು ಅಂತಿ. ನೋಡಿ, ಎಲ್ಲರೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಊಟ ಅಂತೂ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಸಖತ್ತಾಗಿತ್ತು ಊಟ ಅಂತೂ, ಅಷ್ಟು ಚೆನ್ನಾಗಿತ್ತು. ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ದೀವಿ. ಫ್ರೆಂಡ್ಸ್, ಪ್ರಸಾದ ಮಾತ್ರ ಯಾವುದೇ ದೇವಸ್ಥಾನಗಳಲ್ಲಿ ಊಟ ಕೊಡಲಿ ಅಥವಾ ಯಾವುದೇ ರೀತಿ ಪ್ರಸಾದ ಕೊಡಲಿ ತುಂಬ ಚೆನ್ನಾಗಿರುತ್ತೆ. ಅದು ಹೆಂಗೆ ಅಂತ ಗೊತ್ತಿಲ್ಲ, ನಾವು ಮನೆಯಲ್ಲಿ ಹೆಂಗೆ ಮಾಡಿದ್ರು ಅಷ್ಟು ಚೆನ್ನಾಗಿರಲ್ಲ. ನಮ್ಮ ಚಾರು ದುಡ್ಡು ಇಟ್ಕೊಂಡು ಆಟ ಆಡ್ತಿದ್ದಾಳೆ. ಮತ್ತು ಎಲ್ಲ ಸ್ವಾಮಿಗಳು ಊಟ ಎಲ್ಲ ಮುಗಿಸ್ಕೊಂಡು ಬಂದು ಕರ್ಪೂರದಲ್ಲಿ ಓಂ ಅಂತ ಬರಿತಿದ್ದಾರೆ. ನೋಡ್ತಾ ನಿಂತಿದ್ದೀವಿ ಎಲ್ಲರೂ ಕೂಡ ಓಂ ಅಂತ ಬರಿತಿರೋದನ್ನು. ಎಷ್ಟು ಚೆನ್ನಾಗಿ ಓಂ ಅಂತ ಬರಿತಿದ್ದಾರೆ ಅಂದರೆ ನೋಡೋದಕ್ಕೆ ಒಂದು ಖುಷಿ ಆಗ್ತಾಯಿತ್ತು. ಎಷ್ಟೊಂದು ಜನ ಇದ್ದರು ಅಂದರೆ ತುಂಬ ಜನ ಇದ್ದರು. ಓಂ ಅಂತ ಬರಿತಾಯಿದ್ರು, ಅಷ್ಟು ಚೆನ್ನಾಗಿ ಓಂ ಅಂತ ಬರಿತಾಯಿದ್ರು. ಯಾರೇ ಸ್ವಾಮಿಗಳು ಶಬರಿಮಲೆಗೆ ಮಾಲೆ ಹಾಕಿಸ್ಕೊಂಡು ಹೋಗ್ಬೇಕಾದ್ರೆ, ಅವರು ಹೊರಡಬೇಕಾದ್ರೆ ಕರ್ಪೂರದಲ್ಲಿ ಓಂ ಅಂತ ಬರೆದು ಭಜನೆ ಮಾಡಿ ಹೊರಡ್ತಾರೆ. ಫ್ರೆಂಡ್ಸ್, ಚಿಕ್ಕ ಮಕ್ಕಳು ಮಾಲೆ ಹಾಕ್ತಾರಲ್ಲ, ಅವರಿಗೆ ಮಣಿಕಂಠ ಸ್ವಾಮಿಗಳು ಅಂತ ಅವರನ್ನು ಕರ್ಕೊಂಡು ಹೋಗ್ತಾರಲ್ಲ, ಗುರುಸ್ವಾಮಿಗಳು ಮತ್ತು ಮಣಿಕಂಠ ಸ್ವಾಮಿಗಳು ಅಂತ. ಎಷ್ಟು ಆ ಮಕ್ಕಳು ಅವು ಪಾಪ ಏನೂ ಗೊತ್ತಿರಲ್ಲ, ಆದ್ರೂ ಅವರು ದೊಡ್ಡವ್ರು ಹೇಳಿದ್ದನ್ನ ಎಷ್ಟು ಅಚ್ಚುಕಟ್ಟಾಗಿ ಅವರು ಕೇಳ್ತಾರೆ ಗೊತ್ತಾ ಮಕ್ಕಳು. ಅವ್ರು ಹೇಳ್ಕೊಟ್ಟಂಗೆ ಕೇಳ್ತಾ ಇರ್ತಾರೆ ಮಕ್ಕಳುಗಳು. ನೋಡಿ, ಇವಾಗ ಓಂ ಅಂತ ಫೈನಲ್ ಆಗಿ ಬರ್ದು ರೆಡಿ.
ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯಪ್ಪ ಅಯ್ಯಪ್ಪ ಶರಣಮ್ಮಪ್ಪ ಅಯ್ಯಪ್ಪ ಕಾಪಾಡಪ್ಪ ಅಯ್ಯಪ್ಪ ರಕ್ಷಿಸಪ್ಪ ಅಯ್ಯಪ್ಪ ಗುರುವೇ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯೇ. ಅಯ್ಯಪ್ಪ ದೈವವೇ ಶರಣ ಪೊನ್ನಯ್ಯಪ್ಪ.
ಅಯ್ಯಪ್ಪ ದೈವವೇ ಶರಣ ಪೊನ್ನಯ್ಯಪ್ಪ.
ಅಯ್ಯಪ್ಪ ದೈವವೇ ಶರಣ ಪೊನ್ನಯ್ಯಪ್ಪ.
ಅಯ್ಯಪ್ಪ ದೈವವೇ ಶರಣ ಪೊನ್ನಯ್ಯಪ್ಪ.
ಹರಿಹರ ಸುತನೇ ಶರಣ ಪೊನ್ನಯ್ಯಪ್ಪ.
ಹರಿಹರ ಸುತನೇ ಶರಣ ಪೊನ್ನಯ್ಯಪ್ಪ.
ಹರಿಹರ ಸುತನೇ ಶರಣ ಪೊನ್ನಯ್ಯಪ್ಪ.
ಅಯ್ಯಪ್ಪ ದೈವವೇ ಶರಣ ಪೊನ್ನಯ್ಯಪ್ಪ.
ಅಯ್ಯಪ್ಪ ದೈವವೇ ಶರಣ ಪೊನ್ನಯ್ಯಪ್ಪ.
ಅಯ್ಯಪ್ಪ ದೈವವೇ ಶರಣ ಪೊನ್ನಯ್ಯಪ್ಪ.
ಮೋಹಿನಿ ಸುತನೇ ಅಯ್ಯಪ್ಪ ದೈವವೇ ಶರಣ ಪೊನ್ನಯ್ಯಪ್ಪ.
ಶರಣ ಪೊನ್ನಯ್ಯಪ್ಪ. ಅಯ್ಯಪ್ಪ ದೈವ.
ಕರ್ಪೂರ ಪ್ರಿಯನೇ ಶರಣ ಪೊನ್ನಯ್ಯಪ್ಪ.
ಅಯ್ಯಪ್ಪ ದೈವವೇ ಶರಣ ಪೊನ್ನಯ್ಯಪ್ಪ.
ತಂದೆ ತಾಯಿ ಶರಣ ಪೊನ್ನಯ್ಯಪ್ಪ.
ಅಯ್ಯಪ್ಪ ದೈವವೇ ಶರಣ ಪೊನ್ನಯ್ಯಪ್ಪ.
ಸ್ವಾಮಿ ಪಾದವೇ ಶರಣ ಪೊನ್ನಯ್ಯಪ್ಪ.
ಅಯ್ಯಪ್ಪ ದೈವವೇ ಶರಣ ಪೊನ್ನಯ್ಯಪ್ಪ.
ಅಯ್ಯಪ್ಪ ದೈವವೇ ಶರಣ ಪೊನ್ನಯ್ಯಪ್ಪ.
ಅಯ್ಯಪ್ಪ ದೈವವೇ ಶರಣ ಪೊನ್ನಯ್ಯಪ್ಪ.
ಬಡವರ ಬಂಧುವೆ ಶರಣ ಪೊನ್ನಯ್ಯಪ್ಪ.
ಅಯ್ಯಪ್ಪ ದೈವವೇ ಶರಣ ಪೊನ್ನಯ್ಯಪ್ಪ.
ಜ್ಯೋತಿ ಸ್ವರೂಪನೇ ಶರಣ ಪೊನ್ನಯ್ಯಪ್ಪ.
ಅಯ್ಯಪ್ಪ ದೈವವೇ ಶರಣ ಪೊನ್ನಯ್ಯಪ್ಪ.
ಕಪ್ಪು ವಸ್ತ್ರಧಾರಿಯೇ ಶರಣ ಪೊನ್ನಯ್ಯಪ್ಪ. ವಾಯುರಪ್ಪನೇ ಶರಣ ಪೊನ್ನಯ್ಯಪ್ಪ.
ಅಯ್ಯಪ್ಪ ದೈವವೇ ಶರಣ ಪೊನ್ನಯ್ಯಪ್ಪ.
ಎರಿಮಲೆ ವಾಸನೆ ಶರಣ ಪೊನ್ನಯ್ಯಪ್ಪ.
ಅಯ್ಯಪ್ಪ ದೈವವೇ ಶರಣ ಪೊನ್ನಯ್ಯಪ್ಪ.
ಶ್ರೀಧರ್ಮಶಾಸ್ತ್ರವೇ ಶರಣ ಪೊನ್ನಯ್ಯಪ್ಪ.
ಅಯ್ಯಪ್ಪ ದೈವವೇ ಶರಣ ಪೊನ್ನಯ್ಯಪ್ಪ.
ಪಂಪಾ ನದಿಯೇ ಶರಣ ಪೊನ್ನಯ್ಯಪ್ಪ.
ಅಯ್ಯಪ್ಪ ದೈವವೇ ಶರಣ ಪೊನ್ನಯ್ಯಪ್ಪ.
ಪಂಪಾ ಸ್ನಾನವೇ ಶರಣ ಪೊನ್ನಯ್ಯಪ್ಪ.
ಅಯ್ಯಪ್ಪ ದೈವವೇ ಶರಣ ಪೊನ್ನಯ್ಯಪ್ಪ.
ಕನ್ನಿಮೂಲ ಗಣಪತಿ ಶರಣ ಪೊನ್ನಯ್ಯಪ್ಪ.
ಅಯ್ಯಪ್ಪ ದೈವವೇ ಶರಣ ಪೊನ್ನಯ್ಯಪ್ಪ.
ಶ್ರೀರಾಮ ಪಾದವೇ ಶರಣ ಪೊನ್ನಯ್ಯಪ್ಪ.
ಅಯ್ಯಪ್ಪ ದೈವವೇ ಶರಣ ಪೊನ್ನಯ್ಯಪ್ಪ.
ಅಂಬಾಜಿ ಬೇಡಿ ಶರಣ ಪೊನ್ನಯ್ಯಪ್ಪ.
ಅಯ್ಯಪ್ಪ ದೈವವೇ ಶರಣ ಪೊನ್ನಯ್ಯಪ್ಪ.
ಪೊನ್ನಯ್ಯಪ್ಪ.
ಅಯ್ಯಪ್ಪ ದೈವವೇ ಶರಣ ಪೊನ್ನಯ್ಯಪ್ಪ.
ಸ್ವಾಮಿಯೇ ಸ್ವಾಮಿಯೇ.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಕರ್ಪೂರದಾರತಿ ನಿಮಗೆ ಸ್ವಾಮಿ, ತುಪ್ಪದ ದೀಪವು ನಿಮಗೆ ಸ್ವಾಮಿ.
ಕರ್ಪೂರದಾರತಿ ನಿಮಗೆ ಸ್ವಾಮಿ, ತುಪ್ಪದ ದೀಪವು ನಿಮಗೆ.
ತುಪ್ಪದ ದೀಪವು ನಿಮಗೆ ಸ್ವಾಮಿ.
ಕರ್ಪೂರದಾರತಿ ನಿಮಗೆ ಸ್ವಾಮಿ, ತುಪ್ಪದ ದೀಪವು ನಿಮಗೆ ಸ್ವಾಮಿ.
ಎರಿಮಲೆ ವಾಸ ಶ್ರೀ ಧರ್ಮಶಾಸ್ತ್ರ ನೀವೇ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಶರಣಂ ಅಯ್ಯಪ್ಪ.
ಎರಿಮಲೆ ವಾಸ ಶ್ರೀ ಧರ್ಮಶಾಸ್ತ್ರ ನೀವೇ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಶರಣಂ ಅಯ್ಯಪ್ಪ.
ಕರ್ಪೂರದಾರತಿ ನಿಮಗೆ ಸ್ವಾಮಿ, ತುಪ್ಪದ ದೀಪವು ನಿಮಗೆ ಸ್ವಾಮಿ.
ಕರ್ಪೂರದಾರತಿ ನಿಮಗೆ ಸ್ವಾಮಿ, ತುಪ್ಪದ ದೀಪವು ನಿಮಗೆ ಸ್ವಾಮಿ.
ಹರಿಹರ ಸುತನು ನೀವೇ ಅಯ್ಯಪ್ಪ, ಪಂಪಾ ನದಿಯು ನಿಮಗೆ ಅಯ್ಯಪ್ಪ.
ಹರಿಹರ ಸುತನು ನೀವೇ ಅಯ್ಯಪ್ಪ, ಪಂಪಾ ನದಿಯು ನೀವೇ ಅಯ್ಯಪ್ಪ.
ಕಾನನ ವಾಸ ನೀವೇ ಅಯ್ಯಪ್ಪ, ಜ್ಯೋತಿ ಸ್ವರೂಪ. ಕರ್ಪೂರದಾರತಿ ನಿಮಗೆ ಸ್ವಾಮಿ, ತುಪ್ಪದ ದೀಪವು ನಿಮಗೆ ಸ್ವಾಮಿ.
ಕರ್ಪೂರದಾರತಿ ನಿಮಗೆ ಸ್ವಾಮಿ, ತುಪ್ಪದ ದೀಪವು ನಿಮಗೆ ಸ್ವಾಮಿ.
18 ಮೆಟ್ಟಿಲು ನಿಮಗೆ ಅಯ್ಯಪ್ಪ.
ಅಯ್ಯಪ್ಪ ವೀರಮಣಿ ಕಂಠನು ನೀವೇ ಅಯ್ಯಪ್ಪ.
ಕರ್ಪೂರದಾರತಿ ನಿಮಗೆ ಸ್ವಾಮಿ, ತುಪ್ಪದ ದೀಪವು ನಿಮಗೆ ಸ್ವಾಮಿ.
ಕರ್ಪೂರದಾರತಿ ನಿಮಗೆ ಸ್ವಾಮಿ, ತುಪ್ಪದ ದೀಪವು ನಿಮಗೆ ಸ್ವಾಮಿ.
ಕರ್ಪೂರದಾರತಿ ನಿಮಗೆ ಸ್ವಾಮಿ, ತುಪ್ಪದ ದೀಪವು ನಿಮಗೆ ಸ್ವಾಮಿ.
ಕರ್ಪೂರದಾರತಿ ನಿಮಗೆ ಸ್ವಾಮಿ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಸ್ವಾಮಿ ಶರಣಂ.
ಅಯ್ಯಪ್ಪ ಶರಣಂ. ಅಯ್ಯಪ್ಪ ಶರಣಂ.
ಅಯ್ಯಪ್ಪ ಶರಣಂ.
ಅಯ್ಯಪ್ಪ ಶರಣಂ.
ಅಯ್ಯಪ್ಪ ಶರಣಂ.
ಸ್ವಾಮಿಯೇ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಶರಣಮಪ್ಪ.
ಅಯ್ಯಪ್ಪ.
ದೇವಪ್ಪ.
ಅಯ್ಯಪ್ಪ.
ದೇವಪ್ಪ.
ಅಯ್ಯಪ್ಪ.
ಕಾಪಾಡಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಕಟ್ಟು. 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 ಸ್ವಾಮಿಯೇ.
ಓಂ ಸ್ವಾಮಿ.
ಸ್ವಾಮಿ, ಫಸ್ಟ್ ನಮಸ್ಕಾರ ಮಾಡ್ಬೇಕು ಮೆಟ್ಲಿಗೆ. ಬಲಗಾಲ್ ಮುಂದಿಟ್ಟು. ಆಯ್ತಾ? ಏ, ಸ್ವಾಮಿ, ಹೋಗಿ ಸ್ವಾಮಿ. ಎಲ್ಲ ಹೋಗಿ ಸ್ವಾಮಿ. ಇದು
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್.